ನಮಸ್ಕಾರ ಸ್ನೇಹಿತರ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ರ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನಪ್ಪಾ ಕಾಣಿಸ್ತಾ ಇದೆ ಅಂದ್ರೆ, ಅಶ್ವಿನಿ ಗೌಡರಿಗೆ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ ಸುದೀಪ್ ಸರ್. ಏನು ಅಶ್ವಿನಿ ಗೌಡರು ಪದೇ ಪದೇ ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡ್ಬಿಟ್ಟು, ರಕ್ಷಿತಾ ಶೆಟ್ಟಿ ನಟರಿಗೆ ಅವಮಾನ ಮಾಡಿದ್ರು, ನನಗೆ ಕಾಲ್ ತೋರಿಸಿದ್ರು, ಎಸ್ಪೆಷಲಿ ಕರ್ನಾಟಕದಲ್ಲಿ ಅಂತ ನಟರಿಗೆ ಕಾಲ್ ತೋರಿಸೋದ್ ಮೂಲಕ ಅವಮಾನ ಮಾಡಿದ್ರು ಅಂತ ಅದನ್ನೇ ಇಟ್ಕೊಂಡು ಬೇಕು ಅಂತ ರಕ್ಷಿತಾ ಶೆಟ್ಟಿನ ಬ್ಯಾನ್ ಮಾಡೋಕ್ ಹೊರಟಿದ್ರು. ಈ ಒಂದು ಕಿಚ್ಚನ ಪಂಚಾಯತಿಯಲ್ಲೂ ಸಹ ಅದೇ ಟಾಪಿಕ್ ನ ತಗೊಂಡು ಸುದೀಪ್ ಸರ್ ಹತ್ರ ಮಾತಾಡಿದ್ದಾರೆ. ಸೊ ಇದಕ್ಕೆ ಸುದೀಪ್ ಸರ್ ವಿಡಿಯೋ ಫುಟೇಜ್ ನ ಪ್ಲೇ ಮಾಡೋದ್ರ ಮೂಲಕವಾಗಿ ಅಶ್ವಿನಿ ಗೌಡರಿಗೆ ಸರಿಯಾದಂತ ಟಾಂಗ್ ಕೊಟ್ಟಿದ್ದಾರೆ, ಸರಿಯಾದಂತ ಉತ್ತರ ಕೊಟ್ಟಿದ್ದಾರೆ. ನಮ್ಗೆ ಪ್ರೋಮೋದಲ್ಲಿ ಏನ್ ಕಾರ್ಡ್ ಸಿಗ್ತಾ ಇದೆ ಅಂದ್ರೆ, ಮೊದಲಿಗೆ ಅಶ್ವಿನಿ ಅವ್ರು ಕೇಳ್ತಾ ಇದ್ದಾರೆ, ಏನು ರಕ್ಷಿತಾ ಶೆಟ್ಟಿ ನಟನೆ ಅನ್ಕೊಂಡು ನಟರ ಹೆಸರು ಹೇಳ್ಕೊಂಡು ಕಾಲ್ ತೋರ್ಸು ನನಗೆ ಹತ್ರ ಮಾತಾಡ್ತಾ ಇದ್ದಾರೆ. ಸುದೀಪ್ ಸರ್ ವಿಡಿಯೋ ಫುಟೇಜ್ ನ ಪ್ಲೇ ಮಾಡ್ಬಿಟ್ಟು ಅದನ್ನ ಏನಿದೆ ಮೇಡಮ್, ಕರೆಕ್ಟ್ ಆಗಿ ನೋಡ್ತಾ ಇದ್ದೀರಾ ನೀವು, ಅದು ನಟರಿಗೆ ಅವಮಾನ ಮಾಡಿದ್ರೆ ಇಲ್ಲ ನಟರಿಗೆ ಕಾಲ್ ತೋರ್ಸು ಅಂದ್ಬಿಟ್ಟು ಕೇಳ್ತಾ ಇದ್ದಾರೆ. ಅಲ್ಲಿ ವಿಡಿಯೋ ಫುಟೇಜ್ ನಲ್ಲಿ ಕ್ಲಿಯರ್ ಆಗಿ ಕಾಣಸಿಗ್ತಾ ಇದೆ ನಮ್ಗೆ. ಇನ್ ಕೇಸ್ ಏನಾದ್ರೂ ವಿಡಿಯೋ ಫುಟೇಜ್ ನಲ್ಲಿ ಮಾತಾಡುವಂತ ಮಾತುಗಳು ಯಾರಿಗಾದ್ರೂ ಕೇಳಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂದ್ಬಿಟ್ಟು ಕೆಳಗಡೆ ಸಬ್ ಟೈಟಲ್ ಸಹ ಹಾಕಿ ತೋರಿಸ್ತಾ ಇದ್ದಾರೆ. ಸಬ್ ಟೈಟಲ್ ಹಾಕೋ ರೇಂಜ್ಗೆ ಅಶ್ವಿನಿ ಅವ್ರಿಗೆ ಇಲ್ಲಿ ಟಾಂಗ್ ಕೊಡ್ತಾ ಇದ್ದಾರೆ ಬಿಗ್ ಬಾಸ್ ಅವರು. ಅಂಡ್ ಅಲ್ಲಿ ವಿಡಿಯೋ ಫುಟೇಜ್ ಅಲ್ಲಿ ಇರೋದೇನಪ್ಪಾ ಅಂದ್ರೆ, ರಕ್ಷಿತಾ ಶೆಟ್ಟಿ ನಿಮ್ಮ ಒಂದು ಓಟಿಗೆ ನಾನು ಕಾಲಲ್ಲಿ ತುಳಿತೀನಿ, ನಿಮ್ಮ ಓಟ್ನ ಅವಶ್ಯಕತೆ ನನಗಿಲ್ಲ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಸುದೀಪ್ ಸರ್ ಅಶ್ವಿನಿ ಅವ್ರ ಮೇಲೆ ಫುಲ್ ಗರಂ ಆಗಿದ್ದಾರೆ. ಅಲ್ಲಿರುವಂತ ಸೀನ್ ಏನು ನೀವು ಮಾತಾಡ್ತಾ ಇರೋದು, ಏನಾದ್ರೂ ಅಲಿಗೇಷನ್ ಹಾಕುವಾಗ ಇಲ್ಲಾಂದ್ರೆ ಪರ್ಸೆಪ್ಷನ್ ಚೇಂಜ್ ಮಾಡುವಾಗ ಜನಗಳ ದೃಷ್ಟಿಯಲ್ಲಿ ನೀವ್ ಏನಾಗ್ತೀರಾ, ಎಷ್ಟು ಬ್ಯಾಡ್ ಆಗಿ ಕಾಣಿಸ್ತೀರಾ ಜನಗಳಿಗೆ ಅಂತ ಸರಿಯಾದಂತ ಕ್ಲಾಸ್ ತಗೊಳ್ತಾ ಇದ್ದಾರೆ. ಅಂಡ್ ಇನ್ ಕೇಸ್ ಏನಾದ್ರೂ ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ನಟರಿಗೆ ಅವಮಾನ ಮಾಡಿದ್ರೆ, ಈ ಸ್ಟೇಜ್ ಮೇಲೆ ಇರುವಂತ ನಾನು ನಟನಲ್ವಾ, ನಾನು ಅದನ್ನ ಪ್ರಶ್ನೆ ಮಾಡ್ತಾ ಇರ್ಲಿಲ್ವಾ? ನಿಮ್ಮ ಪರ್ಸೆಪ್ಷನ್ ಆಗಿರ್ಬೋದು, ನಿಮ್ಮ ಪ್ರಶ್ನೆ ಅನ್ನೋದು ರಾಂಗ್ ಆದಾಗ ಯಾರ್ಯಾರೋ ನಮ್ಮನ್ನ ಪ್ರಶ್ನೆ ಕೇಳಂಗ್ ಆಗ್ತದೆ, ಯಾರ್ಯಾರೋ ಧ್ವನಿ ಎದ್ಬಿಟ್ಟು ನಿಜವಾಗ್ಲೂ ನಟರಿಗೆ ಅವಮಾನ ಆಯ್ತಂತ ಕೇಳಂಗಾಗುತ್ತೆ. ಅಂಡ್ ಕರ್ನಾಟಕದಲ್ಲಿರುವಂತ ಎಲ್ಲಾ ನಟರಿಗೆ ನನ್ನ ಕಡೆಯಿಂದ ನಾನು ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು, ಅಲ್ಲೇನಾಯ್ತು ಅಂದ್ಬಿಟ್ಟು ಅದಕ್ಕೋಸ್ಕರ ಇದನ್ನ ಕೊಡ್ತಾ ಇದೀನಿ ಅಂತ ಹೇಳ್ತಾ ಇದ್ದಾರೆ. ಸುದೀಪ್ ಸರ್ ಯಾವಾಗ ವಿಡಿಯೋ ಫುಟೇಜ್ ನ ಪ್ಲೇ ಮಾಡಿ ಅಲ್ಲಿ ಆಕ್ಚುಲಿ ನಡ್ದದ್ದೇನು ಅಂತ ತೋರಿಸಿದಾಗ ಅಶ್ವಿನಿ ಗೌಡ ಅವ್ರ ಮುಖನೇ ಒಂಥರ ಆಗೋಯ್ತು. ಇಷ್ಟೆಲ್ಲ ನಿಜವಾಗ್ಲೂ ಬೇಕಾಗಿತ್ತು ಅಶ್ವಿನಿ ಗೌಡ ಅವ್ರಿಗೆ? ತಾನು ಮಾಡಿದಂತ ತಪ್ಪನ್ನ ಒಪ್ಕೊಂಡು ಸರಿ ಅಂತ ಸರಿ ಮಾಡ್ಕೊಂಡು ಮುಂದಿನ ಎಪಿಸೋಡ್ ಗಳನ್ನ ಚೆನ್ನಾಗಿ ಆಡೋಣ ಒಂದು ಅಭಿಪ್ರಾಯ ಬಿಟ್ಬಿಟ್ಟು ಬೇಕು ಅಂತಾನೆ ರಕ್ಷಿತಾ ಶೆಟ್ಟಿನ ನಾನು ನೆಗೆಟಿವ್ ಮಾಡ್ಬೇಕು, ಹೇಗಾದ್ರೂ ಮಾಡಿ ರಕ್ಷಿತಾ ಶೆಟ್ಟಿ ನಾನು ಕೆಳಗಡೆ ಎಳೆದ್ಬಿಡ್ಬೇಕು ಅಂತ ಅವರ ಗುಂಡಿ ಅವರೇ ತೋಡ್ಕೊಂಡಿದ್ದಾರೆ. ಏನ್ ಜಾನ್ವಿ ಅವ್ರ ವಿಚಾರದಲ್ಲಿ ನಾನು ಗುಂಡಿ ತೋಡ್ತಾ ಇದ್ದಾರೆ, ಜಾನ್ವಿ ಅವ್ರ ಫ್ರೆಂಡ್ ಆಗಿ ಇಟ್ಕೊಂಡು ಅಂತ ಹೇಳ್ತಾ ಇದ್ರು. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಶ್ವಿನಿ ಗೌಡ ಅವರ ಗುಂಡಿನ, ಅಶ್ವಿನಿ ಗೌಡ ಅವರ ಬಾವಿನ ಅವರೇ ತೋಡ್ಕೊಳ್ತಾ ಇದ್ದಾರೆ, ಅವರ ಬಾವಿಗೆ ಅವರೇ ಬೀಳ್ತಾ ಇದ್ದಾರೆ. ಕಳೆದ ಕಿಚ್ಚನ ಪಂಚಾಯತಿಯಲ್ಲೇ ಈ ಒಂದು ಏನ್ ಇನ್ಸಿಡೆಂಟ್ ನ ಬಗ್ಗೆ ಮೂರ್ನಾಲ್ಕು ಸರಿ ಮಾತಾಡಿದ್ರು, ಕಿಚ್ಚನ ಕಡೆಯಿಂದ ಅದಕ್ಕೆ ಸರಿಯಾದಂತ ರಿಪ್ಲೈ ಬಂದಿರ್ಲಿಲ್ಲ. ಅಂಡ್ ಮಸಿ ಬಳಿಯುವಂತ ಟಾಸ್ಕ್ ನಲ್ಲಿ ಕ್ಲಿಯರ್ ಆಗಿ ಧನುಷ್ ಅವರಾಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು, ಅಲ್ಲಿ ಆಕ್ಚುಲಿ ನಡೆದದ್ದೇನು, ಅಲ್ಲಿ ರಕ್ಷಿತಾ ಶೆಟ್ಟಿ ಮಾಡಿದ್ದೇನು, ರಕ್ಷಿತಾ ಶೆಟ್ಟಿ ಕೇವಲ ನಿಮ್ಮ ಓಟ್ಗೆ ನನ್ ಕಾಲ್ನಲ್ಲಿ ತುಳಿತೀನಿ ಅಂತ ಹೇಳಿದಂತ ಅವರೆಲ್ಲ ಬಂದು ಕ್ಲಾರಿಫಿಕೇಶನ್ ಕೊಟ್ಟಾದ್ಮೇಲೂ ಸಹ ಇವರು ಪದೇ ಪದೇ ಅದೇ ವಿಚಾರವನ್ನು ತಗೊಂಡ್ ಬಂದು ಮಾತಾಡೋದಾಗಿರ್ಬೋದು. ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಮನೆಗೆ ಅವ್ರ ಮನೆಯಿಂದ ಲೆಟರ್ ಬಂದಾಗ ಬೇಕು ಅಂತ ಟಾರ್ಗೆಟ್ ಮಾಡಿ ರಕ್ಷಿತಾ ಶೆಟ್ಟಿಗೆ ಲೆಟರ್ ಸಿಗದೆ ಹೆಂಗ್ ಮಾಡೋದು, ನನ್ನ ವ್ಯಕ್ತಿತ್ವ ಕೆಡೋದಿಕ್ಕೆ ರಕ್ಷಿತಾ ಶೆಟ್ಟಿನೇ ಕಾರಣ, ಬಿಗ್ ಬಾಸ್ ಮನೆಯಿಂದ ಎಲ್ಲರ ಮನ ಪರಿಸ್ಥಿತಿ ಕೆಡೋದಕ್ಕೆ ರಕ್ಷಿತಾ ಶೆಟ್ಟಿ ಅಂತ ಏನು ಪದ ಬಳಕೆಗಳು ಮಾಡ್ಬಿಟ್ಟು ಟಾರ್ಗೆಟ್ ಮಾಡಿ ಮಾತಾಡಿದಾಗಿರ್ಬೋದು. ಅಂಡ್ ಈ ವಾರದ ಕಿಚ್ಚನ ಪಂಚಾಯತ್ ಸಹ ಅದೇ ಟಾಪಿಕ್ ನ ತಗೊಂಬಂದಿದ್ದಾರೆ. ಎಷ್ಟರ ಮಟ್ಟಿಗೆ ಅವ್ರ ಬುದ್ಧಿ ಇದೆ ಅಂತ ಅದ್ರಲ್ಲಿ ಅರ್ಥ ಆಗ್ತಾ ಇದೆ.
ಅವರ ಬಾವಿನ ಅವರೇ ತೋಡ್ಕೊಂಡಿದ್ದಾರೆ. ಸುದೀಪ್ ಸರ್ ಸರಿ, ಇವ್ರು ಎಷ್ಟು ಹೇಳಿದ್ರೆ ಕೇಳಂಗಿಲ್ಲ, ಇವ್ರು ಸರಿಯಾದಂತ ಕೌಂಟರ್ ಸರಿಯಾದಂತ ಕ್ಲಾಸ್ ತಗೊಳ್ಳೇಬೇಕು, ಇವ್ರಿಗೆ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಇನ್ನ ಇಲ್ಲಿಗೆ ನಿಲ್ಲೋದಿಲ್ಲ ಇವ್ರು ಅಂದ್ಬಿಟ್ಟು ವಿಡಿಯೋ ಫುಟೇಜ್ ಮಾಡಿ ಅವ್ರು ಮಾತಾಡಕ್ ಆಗ್ಬಾರ್ದು ಆ ರೀತಿ ವಿಡಿಯೋ ಫುಟೇಜ್ ಮಾಡಿ ಅವ್ರನ್ನೇ ಪ್ರಶ್ನೆ ಮಾಡ್ತಾ ಇದಾರೆ. ವಿಡಿಯೋದಲ್ಲಿ ಏನ್ ನೋಡಿದ್ರೆ ನಿಮ್ಗೆ ನಟರಿಗೆ ಕಾಲ್ ತೋರಿಸಿದ್ದೇನೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಮೇಡಮ್ ಅಂದ್ಬಿಟ್ಟು ಅಶ್ವಿನಿ ಅವ್ರಿಗೇನೆ ಪ್ರಶ್ನೆ ಮಾಡತ್ತಾರ. ಅಶ್ವಿನಿ ಅವ್ರಿಗೇನೆ ಸರಿಯಾದಂತ ಕೌಂಟರ್ ಕೊಡ್ತಾರೆ. ಈಗ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಫಸ್ಟ್ ಟೈಮ್ ಈ ಒಂದು ಸೀಸನ್ ನಲ್ಲಿ ಸುದೀಪ್ ಸರ್ ಮೇಲೆ ಪ್ರತಿಯೊಬ್ಬ ಬಿಗ್ ಬಾಸ್ ನೋಡುವಂತ ಅಭಿಮಾನಿಗೂ ಸಹ ತುಂಬಾ ಅಂದ್ರೆ ತುಂಬಾ ರೆಸ್ಪೆಕ್ಟ್ ಬರುತ್ತೆ ಈ ಒಂದು ಸಿಚುವೇಶನ್ ಬಗ್ಗೆ. ಯಾಕೆಂದ್ರೆ ಕೇವಲ ಮಾತಿನ ಮೂಲಕ ಇಲ್ಲ ಅವರಲ್ಲ ಮಾತಾಡ್ಲಿಲ್ಲ ಮೇಡಮ್, ನೀವು ಸುಮ್ನೆ ಸುಮ್ನೆ ಅಲಿಗೇಷನ್ಸ್ ಆಗ್ತಾ ಇದ್ರೆ ನಿಮ್ಮ ವ್ಯಕ್ತಿತ್ವನ ನೀವು ಕೆಡ್ಸ್ಕೊಳಕ್ ಹೋಗ್ಬೇಡಿ, ಅದನ್ನ ಬಿಟ್ಟು ಮುಂದೆ ಹೋಗಿ ಅಂತ ಮಾತಾಡ್ಬಿಟ್ಟಿದ್ರೆ ಅಷ್ಟೊಂದು ಅವ್ರಿಗೆ ಸರಿಯಾದಂತ ಕೌಂಟರ್ ಕೊಟ್ಟಂಗೆ ಆಗ್ತಾ ಇರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಅವರ ಮುಂದೆನೆ ವಿಡಿಯೋ ಪ್ಲೇ ಮಾಡೋದ್ರ ಮೂಲಕ ಕೇವಲ ವಿಡಿಯೋ ಅಷ್ಟೇ ಅಲ್ಲ, ಕೆಳಗಡೆ ಸಬ್ ಟೈಟಲ್ ಸಹ ಹಾಕೋದ್ರ ಮೂಲಕ ಇನ್ ಕೇಸ್ ಏನೋ ವಿಡಿಯೋದಲ್ಲಿ ನಿಮ್ಗೆ ಕರೆಕ್ಟ್ ಆಗಿ ಕೇಳಿಸ್ಲಿಲ್ಲ, ಇಲ್ಲಾಂದ್ರೆ ಕಾಣ್ಲಿಲ್ಲ ಅಂದ್ರೆ ಸಬ್ ಟೈಟಲ್ ಓದ್ಕೊಂಡ್ಬಿಟ್ಟು ನೀವು ಕರೆಕ್ಟ್ ಆಗಿ ತಿಳ್ಕೊಳ್ಳಿ ಅಂತ ಅದನ್ನ ಪ್ಲೇ ಮಾಡೋದ್ರ ಮೂಲಕ ಅಶ್ವಿನಿ ಅವ್ರಿಗೆ ಸರಿಯಾದಂತಾನೆ ಟಾಂಗ್ ಕೊಟ್ಟಿದ್ದಾರೆ. ಇನ್ಮೇಲಾದ್ರೂ ಅಶ್ವಿನಿ ಗೌಡ ಅವರು ಬುದ್ಧಿ ಕಲಿತಾರೆ. ಬಿಗ್ ಬಾಸ್ ಮನೆಯಲ್ಲಿ ಬೇರೆ ವ್ಯಕ್ತಿಗಳ ವಿರುದ್ಧವಾಗಿ ಮಾತಾಡ್ಬೇಕಾದ್ರೆ, ಬೇರೆ ವ್ಯಕ್ತಿಗಳ ವಿರುದ್ಧವಾಗಿ ಏನಾದ್ರೂ ಆಗ್ಲಿ ನೆಗೆಟಿವ್ ನ ಸ್ಪ್ರೆಡ್ ಮಾಡ್ಬೇಕಾದ್ರೆ ಸ್ವಲ್ಪ ಜಾಗರೂಕತೆಯಿಂದ ಇರ್ತಾರೆ ಅಂತ ನಾವು ಕಾದ್ ನೋಡ್ಬೇಕಾಗುತ್ತೆ. ಅಂಡ್ ಸುದೀಪ್ ಸರ್ ಇಲ್ಲಿ ಕೇವಲ ಅವ್ರಿಗೆ ವಿಡಿಯೋ ಫುಟೇಜ್ ಮಾಡಿ ಮಾತಲ್ಲಿ ಹೇಳೋದಷ್ಟೇ ಅಲ್ಲ, ಗರಂ ಸಹ ಆಗಿದ್ದಾರೆ. ನಾವು ಪ್ರೋಮೋದಲ್ಲಿ ನೋಡ್ಕೊಂಡ್ರೆ ಕರ್ನಾಟಕದಲ್ಲಿರುವಂತ ಎಲ್ಲಾ ನಟರಿಗೆ ನಾನು ಕ್ಲಾರಿಫಿಕೇಶನ್ ಕೊಡ್ಬೇಕಾಗಿತ್ತು, ಸೊ ಅದಕ್ಕೆ ನಾನು ಇದನ್ನ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ನಿಮ್ಮ ಪರ್ಸ್ಪೆಕ್ಷನ್ ಇಂದ ಹೊರಗಡೆ ಮಾತಾಡುವಂತ ಮಾತುಗಳೇ ಜಾಸ್ತಿ ಆಗೋಗುತ್ತೆ, ಹೊರಗಡೆಯಿಂದ ಬರುವಂತ ಧ್ವನಿಗಳೇ ಜಾಸ್ತಿ ಆಗೋಗುತ್ತೆ ಅಂತ ಅಶ್ವಿನಿ ಅವ್ರಿಗೆ ಇಂಡೈರೆಕ್ಟ್ ಆಗಿ ಸರಿಯಾದಂತ ಕೌಂಟರ್ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಇಷ್ಟು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಇಷ್ಟು ಸೀಸನ್ ನಾವು ಎಪಿಸೋಡ್ ಗಳನ್ನ ನೋಡ್ಕೊಂಡ್ರೆ ಮೊದಲ ಬಾರಿಗೆ ಅಶ್ವಿನಿ ಅವರು ಕಂಪ್ಲೀಟ್ ಆಗಿ ಫುಲ್ ಫಿನ್ ಡ್ರಾಪ್ ಸೈಲೆಂಟ್ ಆದಂಗೆ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಆ ಒಂದು ಪ್ರೋಮೋದಲ್ಲಿ ಅವ್ರದೊಂದು ಎಕ್ಸ್ಪ್ರೆಷನ್ ಇಟ್ಟಿದ್ದಾರೆ. ಆ ಒಂದು ಎಕ್ಸ್ಪ್ರೆಷನ್ ಇಟ್ಟಾಗ ನನಗಂತೂ ಸರಿಯಾದಂತ ಬುದ್ಧಿನೇ ಕಲ್ಸಿದ್ದಾರೆ ಅಶ್ವಿನಿ ಗೌಡ ಅವ್ರಿಗೆ ಅಂತ ನಾನು ಅನ್ಕೊಂಡೆ. ಅಶ್ವಿನಿ ಗೌಡ ಅವ್ರಿಗೆ ಯಾರಿಗೋ ನಮಿಗಾಗಿರ್ಬೋದು ಇಲ್ಲ ಜನಗಳಿಗಾಗಿರ್ಬೋದು ಏನು ದ್ವೇಷ ಇಲ್ಲ, ಬಟ್ ಅಶ್ವಿನಿ ಗೌಡ ಅವರು ಎಲ್ಲೋ ಒಂದ್ ಕಡೆ ಅವರಲ್ಲೂ ಒಳ್ಳೆತನ ಇದೆ, ಬಟ್ ಒಳ್ಳೆತನಕ್ಕಿಂತ ಹೆಚ್ಚಾಗಿ ನೆಗೆಟಿವಿಟಿನೇ ಸ್ಪ್ರೆಡ್ ಮಾಡ್ಕೊಳ್ತಾ ಹೋಗ್ತಾ ಇದಾರೆ. ಈಗ ಎಲ್ಲರೂ ಬಿಗ್ ಬಾಸ್ ಮನೆಯಿಂದ ಕಂಟೆಸ್ಟೆಂಟ್ ಗಳಾಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಎಲ್ಲಾ ಸಹ ಈ ಒಂದು ಟಾಪಿಕ್ ನ ಮರ್ತ್ ಬಿಟ್ಟಿದ್ದಾರೆ. ಪದೇ ಪದೇ ಅದೇ ಟಾಪಿಕ್ ನ ತಗೊಂಬಂಡು ಈಗ ಅವರ ಗುಂಡಿನ ಅವರೇ ತೋಡ್ಕೊಂಡ್ಬಿಟ್ಟಿದ್ದಾರೆ. ಇದರಿಂದ ಇನ್ನ ಇದ್ದಿದ್ದು ನೆಗೆಟಿವ್ ಆಗೋಗ್ತಾರೆ ಅಶ್ವಿನಿ ಗೌಡ ಅವರು ಈ ಒಂದು ವಿಚಾರವಾಗಿ. ಈ ಒಂದು ವಿಚಾರನ ಈ ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ್ ಸರ್ ಏನಾದ್ರು ತಗೊಂಡು ಪದೇ ಪದೇ ನೀವು ಒಂದು ವಾರ ಈ ಒಂದು ಪದ ನಾವು ಬಳಕೆ ಮಾಡ್ತಾ ಇದ್ರಲ್ಲ, ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ನಟರಿಗೇನೆ ಕಾಲ್ ತೋರ್ಸಿದ್ರ ಅಂತ ಸುದೀಪ್ ಸರ್ ಆ ಒಂದು ಪಾಯಿಂಟ್ ನ ತೆಗೆದು ಪ್ರಶ್ನೆ ಮಾಡಿ ವಿಡಿಯೋ ಪ್ಲೇ ಮಾಡೋರ್ಗು ಹೋಗಿದ್ರೆ ಓಕೆ, ಹಂಗ ಹಿಂಗ್ ಓಕೆ ಒಪ್ಕೊಳ್ಳೋಣ. ಇನ್ ಕೇಸ್ ಏನಾದ್ರು ನಿಜವಾಗ್ಲೂ ಅಶ್ವಿನಿ ಅವರೇ ಮತ್ತೆ ಆ ಟಾಪಿಕ್ ನ ತೆಗೆದ್ಬಿಟ್ಟು ಇಲ್ಲ ನನ್ನ ನಾನೇ ಕರೆಕ್ಟ್ ರಕ್ಷಿತಾನೇ ರಾಂಗ್ ಅಂತ ಪ್ರೂವ್ ಮಾಡೋದಕ್ಕೆ ಏನಾದ್ರು ಅಶ್ವಿನಿ ಅವರೇ ಈ ಒಂದು ಟಾಪಿಕ್ ನ ಪ್ರಾರಂಭ ಮಾಡಿ ಅಶ್ವಿನಿ ಅವರೇ ಈ ಟಾಪಿಕ್ ನ ತೆಗ್ದಿದ್ರೆ ಅಂತೂ ನಿಜವಾಗ್ಲೂ ಅಶ್ವಿನಿ ಅವರು ಜನರ ಮುಂದೆ ಒಂಥರ ಜೋಕರ್ ತರ ಕಾಣಿಸ್ಬಿಡ್ತಾರೆ. ಯಾಕೆ ಅಂದ್ರೆ ತಾನು ಮಾಡ್ದಂತ ತಪ್ಪಿನ ತಾನೇ ವಿಡಿಯೋ ಫುಟೇಜ್ ಪ್ಲೇ ಮಾಡೋದ್ರ ಮೂಲಕ ಜನಗಳ ಹತ್ರ ಒಂಥರ ಬ್ಯಾಡ ಹೋಗಿ ಜೋಕರ್ ಆದಂಗೆ ಅವ್ರ ಮೇಲೆ ಅವರೇನೋ ಒಂಥರ ಬಾವಿ ತೋಡ್ಕೊಂಡಂಗ ಆಗ್ಬಿಡ್ತಾರೆ. ಸೊ ಈ ಒಂದು ವಿಚಾರನ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ನೋಡ್ಬೇಕು, ಇಲ್ಲ ಸುದೀಪ್ ಸರ್ ಇದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕು, ಇದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು ಅಂತ ಸುದೀಪ್ ಸರ್ನೇ ಅದನ್ನ ಪ್ರಶ್ನೆ ಮಾಡ್ಬಿಟ್ಟು ಆ ಒಂದು ವಿಡಿಯೋ ಪ್ಲೇ ಮಾಡೋದ್ರ ಮೂಲಕ ಇಲ್ಲ ಆ ತರ ಆಗಿಲ್ಲ ಈ ತರ ಅಂತ ಏನಾದ್ರು ಅಶ್ವಿನಿಗೆ ಏನಾದ್ರು ಬುದ್ಧಿ ಮಾತು ಹೇಳಿದ್ರ, ಇಲ್ಲ ಅಶ್ವಿನಿ ಅವರೇ ಬೇಕು ಅಂತ ರಕ್ಷಿತಾ ಶೆಟ್ಟಿನ ಹೇಗಾದ್ರೂ ಮಾಡಿ ನಾನು ಕೆಳಗಡೆ ಮಾಡ್ಲೇಬೇಕು, ಅಶ್ವಿತಾ ಶೆಟ್ಟಿನ ರಕ್ಷಿತಾ ಶೆಟ್ಟಿನ ಬ್ಯಾನ್ ಮಾಡ್ಲೇಬೇಕು ಅಂತ ಇವರೇನೆ ಬೇಕು ಅಂತ ಸುದೀಪ್ ಸರ್ ಹತ್ರ ಮತ್ತೆ ಈ ಒಂದು ಟಾಪಿಕ್ ನ ತೆಗೆದು ಆ ಒಂದು ಫುಟೇಜ್ ನ ಪ್ಲೇ ಮಾಡಿಸಿ ಅವರ ಗುಂಡೆ ಅವರೇ ತೋಡ್ಕೊಂಡಿದಾರೆ ಅಂದ್ಬಿಟ್ಟು ಎಪಿಸೋಡ್ ನ ನೋಡಿದ್ರೆ ನಮ್ಗೆ ಕ್ಲಿಯರ್ ಆದಂತ ಕ್ಲಾರಿಟಿ ಬರುತ್ತೆ. ಅಂಡ್ ಈ ಬಿಗ್ ಬಾಸ್ ಮನೆಯಲ್ಲಿ ಏನಪ್ಪಾ ಪ್ರಾಬ್ಲಮ್ ಆಗ್ತಾ ಇರೋದು ಅಶ್ವಿನಿ ಗೌಡ ಅವ್ರದ್ದು ಅಂದ್ರೆ, ಅಶ್ವಿನಿ ಗೌಡ ಅವ್ರ ಹತ್ರ ಯಾರು ಗುಟ್ಟಾಗಿರ್ತಾರೆ, ಅಶ್ವಿನಿ ಗೌಡ ಹತ್ರ ಹೋಗಿ ಯಾರು ಬಕೆಟ್ ಇಡ್ತಾರೋ ಅವರೊಂದು ವಿಚಾರದಲ್ಲಿ ಯಾವ ಎಕ್ಸ್ಟ್ರೀಮ್ ರೇಂಜ್ ಬೇಕಾದ್ರೂ ಇವ್ರು ಹೆಲ್ಪ್ ಮಾಡೋದಕ್ಕಾಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ ಗುಡ್ ವೇರ್ ಕಾಣಿಸ್ಕೊಳ್ತಾರೆ. ಬಟ್ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ಬಿಗ್ ಬಾಸ್ ಮನೇಲಿ ರಾಂಗ್ ಆಗ್ತಾ ಇರೋದು ಎಲ್ಲಿ ಅಂದ್ರೆ ಅವ್ರ ಪರ್ಸನಲ್ ಈಗೋ ಜಾಸ್ತಿ ಇದೆ. ಅವರ ವಿಚಾರದಲ್ಲಿ ಯಾರಾದ್ರೂ ಆಗ್ಲಿ ರಾಂಗ್ ಆಗಿ ಮಾತಾಡಿದ್ರೆ, ಇಲ್ಲ ಅವ್ರ ವಿಚಾರದಾಗ ಯಾರಾದ್ರೂ ಆಪೋಸಿಟ್ ಆಗಿ ನಿಂತ್ಕೊಂಡ್ರೆ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಟ್ರಿಗರ್ ಆಗ್ಬಿಡುತ್ತೆ ಈಗೋ. ಸೊ ಅವ್ರ ಈಗೋದಲ್ಲಿ ಅವ್ರು ಏನ್ ಮಾಡ್ತಾರಂತ ಅವ್ರಿಗೇನೆ ಗೊತ್ತಾಗೋದಿಲ್ಲ. ಎಲ್ಲಿ ಮೂರನೇ ವಾರದಲ್ಲಿ ಇವ್ರು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಸ್ವಲ್ಪ ನೆಗೆಟಿವ್ ಆದ್ರು, ಕಿಚ್ಚನ ಚಪ್ಪಾಳೆ ಎಕ್ಸ್ಪೆಕ್ಟ್ ಮಾಡಿದೆ ನನ್ಗೆ ಕಿಚ್ಚನ ಚಪ್ಪಾಳೆ ಬರ್ಲಿಲ್ಲ ಅಂತ ಏನ್ ಇವ್ರು ರಕ್ಷಿತಾ ಏನೋ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಫೀಲ್ ಆದ್ರು ಅಶ್ವಿನಿ ಗೌಡ ಅವರು. ಸೊ ಆ ಒಂದು ವಿಷಯಕ್ಕೆ ಇವರು ಅದನ್ನ ಒಂಥರ ಗಡ್ಸರ್ ಇಟ್ಕೊಂಡೇ ಬಿಟ್ಟಿದ್ದಾರೆ. ಹೇಗಾದ್ರೂ ಮಾಡಿ ರಕ್ಷಿತಾ ಶೆಟ್ಟಿನ ನಾನು ನೆಗೆಟಿವ್ ಆಗಿದ್ದೀನಿ, ಮತ್ತೆ ರಕ್ಷಿತಾ ಶೆಟ್ಟಿಗೆ ನಾನು ಕೌಂಟರ್ ಕೊಡ್ಲೇಬೇಕು, ರಕ್ಷಿತಾ ಶೆಟ್ಟಿನ ನಾನು ಕೆಳಗಡೆ ಎಳಿಲೇಬೇಕು, ರಕ್ಷಿತಾ ಶೆಟ್ಟಿನ ನಾನು ನೆಗೆಟಿವ್ ಮಾಡ್ಲೇಬೇಕು ಅಂತ ಪದೇ ಪದೇ ಏನೋ ಒಂದು ಟಾಪಿಕ್ ಇಟ್ಕೊಂಡು ನೆಗೆಟಿವ್ ಮಾಡಕ್ ಹೋಗ್ತಾ ಇದಾರೆ. ಇವರೇನೆ ನೆಗೆಟಿವ್ ಆಗೋಗ್ತಾ ಇದಾರೆ. ಆಕ್ಚುಲಿ ಆ ಒಂದು ತಪ್ಪನ್ನ ಅಲ್ಲಿಗೆ ಬಿಟ್ಟು ಆಟನ ಮುಂದುವರ್ಸ್ಕೊಂಡೋದ್ರೆ ಆಕ್ಚುಲಿ ಇವರು ಒಬ್ಬ ಟಫ್ ಕಂಟೆಂಡರ್ ಆಗ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಇವ್ರು ಮಾತಾಡ್ಬೇಕಾದ್ರೆ ಮೆಚೂರ್ಡ್ ಆಗಿ ಮಾತಾಡ್ತಾರೆ, ಪಾಯಿಂಟ್ ಇಂದ ಮಾತಾಡ್ತಾರೆ, ನನ್ನ ಧ್ವನಿ ಸಹ ಎತ್ತುತ್ತಾರೆ. ಬಟ್ ಅದನ್ನ ಒಳ್ಳೆ ರೀತಿಯಲ್ಲಿ ಮಾತಾಡ್ಕೊಂಡು ಬಿಗ್ ಬಾಸ್ ಮನೇಲಿ ಅವ್ರದೇ ಆದಂತ ಸ್ವಲ್ಪ ಫ್ಯಾನ್ ಫಾಲೋಯಿಂಗ್ ಬೆಳೆಸ್ಕೊಂಡು ಹೋಗ್ಬೇಕು ಹೊರತು ಕೇವಲ ಒಂದು ಈಗೋದಿಂದ ಯಾರನ್ನೋ ಟಾರ್ಗೆಟ್ ಮಾಡ್ಬಿಡೋಣ, ನನ್ನ ಕೆಳಗಡೆ ಮಾಡಿದ್ರಿಂದ ನಾನು ಅವ್ರನ್ನ ಕೆಳಗಡೆ ಮಾಡ್ಲೇಬೇಕು ಅಂತ ಟಾರ್ಗೆಟ್ ವೇಲ್ ಹೋಗ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಇವ್ರನ್ನ ಇವರೇ ಬ್ಯಾಡ್ ಮಾಡ್ಕೊಳ್ತಾ ಇದ್ದಾರೆ. ಕೇವಲ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅಷ್ಟೇ ಅಲ್ಲ, ಗಿಲ್ಲಿ ವಿಚಾರದಲ್ಲಿ ನಾವು ನೋಡ್ಕೊಂಡ್ರು ಸಹ ಇವ್ರ ಆಟ ಇವ್ರು ಆಡೋದ್ರ ಬದಲಾಗಿ ಗಿಲ್ಲಿನ ಟಾರ್ಗೆಟ್ ಮಾಡಿ ಗಿಲ್ಲಿ ಗಿಲ್ಲಿ ಅನ್ನೋದನ್ನ ಗಿಲ್ಲಿನ ಕೆಳಗಡೆ ಎಳಿಬೇಕು ಅಂತ ಬೇರೆ ವ್ಯಕ್ತಿಗಳ ಮೈಂಡ್ ನಲ್ಲಿ ಮ್ಯಾನುಪುಲೇಟ್ ಮಾಡ್ಬಿಟ್ಟು ಹೇಗಾದ್ರೂ ಮಾಡಿ ಆ ಕಂಟೆಸ್ಟೆಂಟ್ ಗಳ ವಿರುದ್ಧ ಎತ್ತು ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಹೊರತು ಇವರ ಆಟನ ಇವ್ರು ಆಡ್ತಾ ಇಲ್ಲ. ಕಂಪ್ಲೀಟ್ ಆಗಿ ಇವ್ರ ಆಟನ ಇವ್ರು ಮರೀತಾ ಇದ್ದಾರೆ. ಆಕ್ಚುಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೈಂಡ್ ಗೇಮ್ ಆಡೋದ್ರಲ್ಲಿ ಬಿಗ್ ಬಾಸ್ ಮನೇಲಿ ಅಶ್ವಿನಿ ಅವ್ರು ತುಂಬಾ ಅಂದ್ರೆ ತುಂಬಾ ಮೇಲಿದ್ದಾರೆ. ಆ ಮೈಂಡ್ ಗೇಮ್ ನ ಒಳ್ಳೆ ರೀತಿಯಲ್ಲಿ ಆಡಿದ್ರೆ ಇವರು ಸಹ ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೀಡ್ಬೋದು. ಬಟ್ ಅದರ ಬಗ್ಗೆ ಗಮನ ನೀಡ್ತಾ ಇಲ್ಲ ಇವರು, ಇವ್ರಿಗೆ ಓನ್ ಗೇಮ್ ಬಗ್ಗೆ ಗಮನ ನೀಡ್ತಾ ಇಲ್ಲ. ಜಸ್ಟ್ ಇವ್ರು ಈಗೋ ಸ್ಯಾಟಿಸ್ಫ್ಯಾಕ್ಷನ್ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಬೇರೆ ಕಂಟೆಸ್ಟೆಂಟ್ ಇಂದ ನನಗೆ ನೋವಾಗಿದೆ, ಬೇರೆ ಕಂಟೆಸ್ಟೆಂಟ್ ಇಂದ ನನಗೆ ಗೌರವ ಕಮ್ಮಿ ಆಗಿದೆ, ಹೇಗಾದ್ರೂ ಮಾಡಿ ಆ ಕಂಟೆಸ್ಟೆಂಟ್ ನ ಗೌರವ ಕಮ್ಮಿ ಮಾಡ್ಬೇಕು, ಹೇಗಾದ್ರೂ ಮಾಡಿ ಆ ಕಂಟೆಸ್ಟೆಂಟ್ ನ ನೋವು ಕೊಡೋ ತರ ಮಾಡ್ಬೇಕು ಅಂತ ಈಗೋ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ಹೊರತು ಇವರ ಒಂದು ಬೆಳವಣಿಗೆ ಆಗಿರ್ಬೋದು, ಇವ್ರು ಒಳ್ಳೆ ತರ ಆಚೆ ತೋರಿಸ್ಕೊಳ್ಳೋದಕ್ಕೆ ಪ್ರಯತ್ನನೇ ಪಡ್ತಾ ಇಲ್ಲ. ಸೊ ಈ ಒಂದು ವಿಚಾರದಲ್ಲಿ ಯಾರು ಬಿಗ್ ಬಾಸ್ ನೋಡುವಂತ ಅಭಿಮಾನಿಗಳೆಲ್ಲರೂ ಎಲ್ಲೋ ಒಂದ್ ಕಡೆ ಸುದೀಪ್ ಸರ್ ಅಶ್ವಿನಿ ಅವ್ರ ವಿಚಾರದಲ್ಲಿ ತುಂಬಾ ಸಾಫ್ಟ್ ಆಗಿ ನಡ್ಕೊಳ್ತಾ ಇದ್ದಾರೆ, ಅವ್ರಿಗೆ ಸರಿಯಾದಂತ ಕ್ಲಾಸ್ ತಗೊಂತಾ ಇಲ್ಲ ಅಂತ ನೀವೆಲ್ಲ ಏನ್ ಅನ್ಕೊಳ್ತಾ ಇದ್ರಿ, ಇವತ್ತಿನ ಎಪಿಸೋಡ್ ನಲ್ಲಿ ನಿಮ್ಮನ್ನೆಲ್ಲ ಸ್ಯಾಟಿಸ್ಫೈ ಮಾಡುವಂತ ಒಂದು ಸಿಚುವೇಶನ್ ಈಗ ಬಂದೇ ಬಂದಿದೆ. ಅದು ಪ್ರೋಮೋದಲ್ಲೇ ಸ್ಯಾಟಿಸ್ಫೈ ಆಗ್ಬಿಡ್ಬೋದು ನೀವು. ಆ ತರ ಪ್ರೋಮೋ ಈಗ ರಿಲೀಸ್ ಮಾಡಿದ್ದಾರೆ, ಪಿನ್ ಡ್ರಾಪ್ ಸೆಲೆಕ್ಟ್ ಆಗ್ಬಿಟ್ಟಿದ್ದಾರೆ ಅಶ್ವಿನಿ ಗೌಡ ಅವ್ರ ಮುಂದೆ ಏನು ಮಾತಾಡಕ್ ಆಗೋದಿಲ್ಲ, ಆ ತರ ಪಿನ್ ಡ್ರಾಪ್ ಸೆಲೆಕ್ಟ್ ಮಾಡ್ಸಿದ್ದಾರೆ ಸುದೀಪ್ ಸರ್. ಆ ಒಂದು ವಿಡಿಯೋ ಫುಟೇಜ್ ನ ಎಡಿಟ್ ಮಾಡಿರುವಂತ ಎಡಿಟರ್ ಮಾತ್ರ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಕೇವಲ ವಿಡಿಯೋ ಫುಟೇಜ್ ಅಲ್ಲ, ಅಲ್ಲಿ ಸಬ್ ಟೈಟಲ್ ಹಾಕಿದಾರಲ್ಲ, ಆ ಒಂದು ವಿಚಾರಕ್ಕೆ ನನ್ಗೆ ನಿಜವಾಗ್ಲೂ ಒಂಥರ ನಗುನೇ ಬಂತು.
ಎಲ್ಲಿ ಇಲ್ಲಿ ವಿಡಿಯೋ ಪ್ಲೇ ಮಾಡಿದ್ರು ಸಹ ಇಲ್ಲ ವಿಡಿಯೋದಲ್ಲೇ ತಪ್ಪಿದೆ, ನಾನೇ ಕರೆಕ್ಟ್ ಅಂದ್ಬಿಡ್ತಾರೆ ಅಶ್ವಿನಿ ಗೌಡ ಅಂದ್ಬಿಟ್ಟು ಕೆಳಗಡೆ ಸಬ್ ಟೈಟಲ್ ಸಹ ಹಾಕ್ಬಿಟ್ಟಿದ್ದಾರೆ. ನೀವು ಸಬ್ ಟೈಟಲ್ ನಾದ್ರೂ ನೋಡ್ಕೊಂಡು ಓದ್ಕೊಂಡ್ಬಿಡಿ ಅಂತ. ಸೊ ಅಷ್ಟರ ಮಟ್ಟಿಗೆ ಈಗ ಕ್ಲಾಸ್ ತಗೊಂಡಿದ್ದಾರೆ ಅಶ್ವಿನಿ ಗೌಡ ವಿಚಾರದಲ್ಲಿ. ಅಂಡ್ ಇವತ್ತಿನ ಸಾಟರ್ಡೆ ಎಪಿಸೋಡ್ ನಲ್ಲಿ ಕೇವಲ ಅಶ್ವಿನಿ ಗೌಡ ಅಷ್ಟೇ ಅಲ್ಲ, ಚಂದ್ರಪ್ರಭು ಅವ್ರಿಗಾಗಿರ್ಬೋದು, ರಿಷಾ ಅವ್ರಿಗಾಗಿರ್ಬೋದು, ಅಂಡ್ ಸ್ವಲ್ಪ ಹೊತ್ತು ಗಿಲ್ಲಿ ಅವ್ರಿಗೂ ಸಹ ಸ್ವಲ್ಪ ಕ್ಲಾಸ್ ತಗೊಂಡಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಅಂಡ್ ಇವತ್ತಿನ ಎಪಿಸೋಡ್ ನ ತುಂಬಾ ಲೈವ್ ಅಪ್ಡೇಟ್ಸ್ ನನ್ನ ಹತ್ರ ಈಗಾಗಲೇ ಬಂದಿದೆ. ಸೊ ಅದರ ಕುರಿತಾಗಿ ಸಹ ನಾನು ಇನ್ನೊಂದು ವಿಡಿಯೋನ ಮಾಡ್ತೀನಿ. ಸೊ ಪ್ರೋಮೋದ ವಿಚಾರ ಮಾತಾಡೋದಾದ್ರೆ ನೀವೆಲ್ಲರೂ ಸ್ಯಾಟಿಸ್ಫೈ ಆಗೋ ತರ ಈಗ ಏನು ಅಶ್ವಿನಿ ಗೌಡ ಅವ್ರಿಗೆ ಸುದೀಪ್ ಸರ್ ಫುಲ್ ಗರಪ್ ಆಗಿ ಸರಿಯಾದಂತ ಕ್ಲಾಸ್ ತಗೊಂಡಿದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಇವತ್ತಿನ ಎಪಿಸೋಡ್ ನ ನೀವು ಹ್ಯಾಪಿಯಾಗಿ ಪ್ಲೇ ಮಾಡ್ಕೊಂಡು ನೋಡ್ಬೋದು. ಅಶ್ವಿನಿ ಅವರು ಇನ್ನು ಮುಂದಿನ ದಿನಗಳಲ್ಲಿ ಇಷ್ಟೊಂದು ನೆಗೆಟಿವ್ ಕಾಣಿಸ್ಕೊಳ್ಳಲ್ಲ, ಅವರ ಒಂದು ಗೇಮ್ ನ ಅವ್ರು ಚೇಂಜ್ ಮಾಡ್ಕೊಳ್ತಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಮೆಚುರಿಟಿ ಇದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಇನ್ ಮುಂದೆ ಆದ್ರೂ ಒಳ್ಳೆತನದ ಕಡೆ ಗಮನ ಕೊಡ್ತಾರೆ, ಗೇಮ್ ನ ಇಂಪ್ರೂವ್ ಮಾಡ್ಕೊಳ್ತಾರೆ ಅಂತ ನಾನ್ ಭಾವಿಸ್ತಾ ಇದ್ದೀನಿ. ಸೊ ಇದಾಗಿದೆ ಇವತ್ತಿನ ಪ್ರೋಮೋದ ರಿವ್ಯೂ. ನೆಕ್ಸ್ಟ್ ನ ಪ್ರೋಮೋ ನೆಕ್ಸ್ಟ್ ಬರುವಂತ ಪ್ರೋಮೋ ರಿವ್ಯೂಗೋಸ್ಕರ ಆಗಿರ್ಬೋದು, ಎಪಿಸೋಡ್ಸ್ ನ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, ಲೈವ್ ಅಪ್ಡೇಟ್ಸ್ ಗೋಸ್ಕರ ಆಗಿರ್ಬೋದು, ಮಿಸ್ ಮಾಡದೆ ನನ್ನ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈವ್ ಅಪ್ಡೇಟ್ ತುಂಬಾ ಇದೆ, ಅದ್ರ ಕುರಿತಾಗಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಒಂದು half an hour one hour ಅಲ್ಲಿ. ಇವತ್ತಿನ ಎಪಿಸೋಡ್ ನಲ್ಲಿ ಏನೆಲ್ಲ ನಡೆಯಲಿದೆ, ಯಾವ ಸೇವಿಂಗ್ ಆರ್ಡರ್ ಇದೆ ಅಂದ್ಬಿಟ್ಟು ಮಿಸ್ ಮಾಡದೆ ಆ ಒಂದು ವಿಡಿಯೋನ ಸಹ ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.